ತುಂತುರು ಮಳೆಯಿಂದ ತೂಬು ಒಡೆದಿತೆ ಎಂಬುದು ಕನ್ನಡದ ಅತ್ಯಂತ ಅರ್ಥಗರ್ಭಿತ ಗಾದೆಮಾತುಗಳಲ್ಲಿ ಒಂದು. ಇದರ ಪೂರ್ಣ ವಿಸ್ತರಣೆ ಮತ್ತು ಅರ್ಥ ಇಲ್ಲಿದೆ. ಗಾದೆಯ ಅರ್ಥ: ಸಣ್ಣ ಹನಿಗಳಾಗಿ ಬೀಳುವ ತುಂತುರು ಮಳೆಯಿಂದ ಕೆರೆಯ ತೂಬು, ನೀರು ಹೊರಹೋಗುವ ದಾರಿ ಒಡೆದು ಹೋಗಲು ಸಾಧ್ಯವಿಲ್ಲ. ಅಂದರೆ ಯಾವುದೇ ದೊಡ್ಡ ಕೆಲಸವೂ ಕೇವಲ ಸಣ್ಣ ಪ್ರಯತ್ನಗಳಿಂದ ಅಥವಾ ಅಸ್ಥಿರವಾದ ಚಟುವಟಿಕೆಗಳಿಂದ ಪೂರ್ಣಗೊಳ್ಳುವುದಿಲ್ಲ ಎಂಬುದು ಇದರ ಸಾರಾಂಶ. ಪ್ರಮುಖ ಅಂಶಗಳು: ಸಮರ್ಥ ಪ್ರಯತ್ನದ ಅಗತ್ಯ. ಒಂದು ದೊಡ್ಡ ಗುರಿಯನ್ನು ತಲುಪಲು ಆ ಗುರಿಗೆ ತಕ್ಕಷ್ಟು ಶಕ್ತಿ ಅಥವಾ ಪ್ರಯತ್ನ ಇರಬೇಕು. ಕೆರೆಯ ತೂಬು ಒಡೆಯಬೇಕಾದರೆ ಅತಿ ದೊಡ್ಡ ಪ್ರವಾಹ ಅಥವಾ ಭಾರೀ ಮಳೆ ಬರಬೇಕೇ ಹೊರತು ಸಣ್ಣ ಹನಿಗಳಿಂದ ಅದು ಸಾಧ್ಯವಿಲ್ಲ. ಸಾಮರ್ಥ್ಯ ಮತ್ತು ಫಲಿತಾಂಶ. ಒಬ್ಬ ವ್ಯಕ್ತಿಯ ಸಾಮರ್ಥ್ಯ ಕಡಿಮೆ ಇದ್ದು ಅವನು ದೊಡ್ಡ ಆಸೆಯನ್ನು ಹೊಂದಿದ್ದರೆ ಅದು ಈಡೇರುವುದಿಲ್ಲ. ಮಾಡುವ ಕೆಲಸಕ್ಕೂ ನಿರೀಕ್ಷಿಸುವ ಫಲಿತಾಂಶಕ್ಕೂ ಹೊಂದಾಣಿಕೆ ಇರಬೇಕು. ಸಮಯ ವ್ಯರ್ಥ. ಸಣ್ಣ ಪುಟ್ಟ ಹರಟೆಗಳು ಅಥವಾ ಅಲ್ಪ ಪ್ರಯತ್ನಗಳು ದೊಡ್ಡ ಬದಲಾವಣೆಯನ್ನು ತರಲಾರವು. ಕೇವಲ ಮಾತಿನಿಂದ ದೊಡ್ಡ ಕಾರ್ಯಗಳನ್ನು ಸಾಧಿಸಲು ಸಾಧ್ಯವಿಲ್ಲ ಎಂಬ ಎಚ್ಚರಿಕೆಯನ್ನು ಇದು ನೀಡುತ್ತದೆ. ಅನ್ವಯಿಸುವ ಸಂದರ್ಭ. ಈ ಗಾದೆಯನ್ನು ನಾವು ದೈನಂದಿನ ಜೀವನದ ಹಲವು ಸಂದರ್ಭಗಳಲ್ಲಿ ಬಳಸುತ್ತೇವೆ. 1. ಶಿಕ್ಷಣ. ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆಯಬೇಕೆಂಬ ಹಂಬಲವಿದ್ದು ದಿನಕ್ಕೆ ಕೇವಲ 10 ನಿಮಿಷ ಓದಿದರೆ ಅದು ಅಸಾಧ್ಯ. ಅಲ್ಲಿ ತುಂತುರು ಮಳೆಯಿಂದ ತೂಬು ಒಡೆಯದು ಎಂಬ ಮಾತು ಅನ್ವಯವಾಗುತ್ತದೆ. 2. ವ್ಯಾಪಾರ, ಕೆಲಸ. ದೊಡ್ಡ ಲಾಭವನ್ನು ನಿರೀಕ್ಷಿಸುವ ಉದ್ಯಮಿಯು ಅದಕ್ಕೆ ತಕ್ಕಷ್ಟು ಬಂಡವಾಳ ಮತ್ತು ಶ್ರಮವನ್ನು ಹಾಕಲೇಬೇಕು. ಸಾರಾಂಶ: ಯಾವುದೇ ಒಂದು ಕಾರ್ಯವು ಸಿದ್ಧಿಸಬೇಕಾದರೆ ಅದಕ್ಕೆ ಪೂರಕವಾದ ಬಲವಾದ ಸಂಕಲ್ಪ ಮತ್ತು ತೀವ್ರವಾದ ಪ್ರಯತ್ನ ಅಗತ್ಯ. ಗುರಿ ದೊಡ್ಡದಿದ್ದಾಗ ನಮ್ಮ ಪರಿಶ್ರಮವೂ ಅಷ್ಟೇ ದೊಡ್ಡದಾಗಿರಬೇಕು. ಕೇವಲ ಸಣ್ಣ ಪ್ರಯತ್ನಗಳಿಂದ ದೊಡ್ಡ ಕ್ರಾಂತಿಯನ್ನು ನಿರೀಕ್ಷಿಸುವುದು ತಪ್ಪು ಎಂಬುದು ಈ ಗಾದೆಯ ಆಂತರ್ಯ.